ಇವಾಗ ಹಾರಲಿಕ್ಕೆ ಕಲಿತಾ ಇದೆ ಅಷ್ಟೇ. ಈ ಥರ ಇದೆ, ಇಷ್ಟು ದೊಡ್ಡ ಕೆಂಡದ ತಿಂಡಿ. ನೋಡಿ, ಇವತ್ತು ಬ್ರೇಕ್ಫಾಸ್ಟಿಗೆ ಗೆಣಸಿನ ಉಪ್ಕರಿಯನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ಇಲ್ಲಿ ನಾನು ಗೆಣಸನ್ನು ತೊಳೆದಾದ್ಮೇಲೆ ಇದರ ಸಿಪ್ಪೆಯನ್ನು ತೆಗೆದು ಮತ್ತೆ ಚೆನ್ನಾಗಿ ತೊಳೆದು ತಗೊಂಡಿದ್ದೇನೆ. ಆಮೇಲೆ ನೋಡಿ, ಈ ಥರ ತೆಳುವಾಗಿ ಸ್ಲೈಸ್ ಮಾಡಬೇಕು. ಹಾಗೆ ಎಲ್ಲವನ್ನು ಈ ಥರ ತೆಳುವು ಸ್ಲೈಸ್ ಮಾಡಿ ರೆಡಿ ಮಾಡ್ತೇನೆ. ನೋಡಿ, ಇವಾಗ ಎಲ್ಲ ಗೆಣಸನ್ನು ಈ ಥರ ಕಟ್ ಮಾಡಿ ತೊಗೊಂಡಿದ್ದೇನೆ. ತೆಳುವಾಗಿ ಕಟ್ ಮಾಡಿ ತೊಗೊಳ್ಬೇಕು, ಆವಾಗ ಅದು ಬೇಗನೆ ಬೇಯ್ತದೆ. ನೋಡಿ, ಈ ಥರ ಪೀಸ್ ಮಾಡಿದ್ದೇನೆ. ಇನ್ನು ಇದು ಬೇಯಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ತೇನೆ. ಫುಲ್ ಮುಳುಗುವ ತನಕ ಹಾಕೋದು ಬೇಡ, ಜಾಸ್ತಿ ಆಗ್ತದೆ. ಸ್ವಲ್ಪ ಕೆಳಗಡೆ ಇರುವಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ನೋಡಿ, ಇಷ್ಟು ನೀರು ಹಾಕಿದ್ದೇನೆ. ಇದಕ್ಕೆ ಒಂದು ನೀರುಳ್ಳಿಯನ್ನು ಹಾಕ್ತೇನೆ. ಇದಕ್ಕೆ ಬೇಕಾಗುವಷ್ಟು ಉಪ್ಪು, ಒಂದು ಕಪ್ ಆಗುವಷ್ಟು ಕಾಯಿ ತುರಿ. ನೋಡಿ, ಇವಾಗ ಎಲ್ಲವನ್ನು ಹಾಕಿ ರೆಡಿ ಮಾಡಿಕೊಂಡೆ. ಇನ್ನಿದನ್ನು ಬೇಯಿಸ್ಕೊಳ್ತೇನೆ. ಇದು ಬೇಯಿಸಲಿಕ್ಕೆ ಇಟ್ಟ ಮೇಲೆ ನಾವು ಇದಕ್ಕೆ ನಾವು ಸೌಟನ್ನು ಹಾಕಬಾರ್ದು, ಅಷ್ಟು ಬೆಂದಿದ ಅಂತ ನೋಡಬೇಕಷ್ಟೇ. ಆಮೇಲೆ ಒಗ್ಗರಣೆ ಹಾಕಿದ ಮೇಲೆ ಎಲ್ಲವನ್ನು ಒಟ್ಟಿಗೆ ಮಿಕ್ಸ್ ಮಾಡಬೇಕು. ಇಲ್ಲದಿದ್ದರೆ ಅದು ಆಲೂಗಡ್ಡೆ ಬಾಜಿಯಾಗಿ ಆಗ್ತದೆ. ಹಾಗಾಗಿ ಹಾಗೆ ಆಗಬಾರ್ದು, ಸ್ವಲ್ಪ ಬಿಡಿ ಬಿಡಿಯಾಗಿರಬೇಕು. ಹಾಗಾಗಿ ಒಮ್ಮೆಲೆ ಇದಕ್ಕೆ ಸೌಟು ಹಾಕಬೇಕಷ್ಟೇ. ಇವಾಗ ಒಂದು ಮುಚ್ಚಳವನ್ನು ಮುಚ್ಚಿ ಇದನ್ನು ಬೇಯಿಸ್ಕೊಳ್ಬೇಕು. ನೋಡಿ, ಇವಾಗ ಗೆಣಸು ಚೆನ್ನಾಗಿ ಬೆಂದಿದೆ. ಅದೇ ರೀತಿ ನೀರು ಕೂಡ ಡ್ರೈ ಆಗಿದೆ. ಇನ್ನು ನಾನು ಇದಕ್ಕೆ ಒಗ್ಗರಣೆಯನ್ನು ಹಾಕ್ತೇನೆ. ಎಣ್ಣೆ, ಸಾಸಿವೆ, ಒಣಮೆಣಸು, ಕರಿಬೇವು ಹಾಗೂ ಹಿಂಗನ್ನು ಹಾಕಿದ್ದೇನೆ. ನೋಡಿ, ರುಚಿಯಾದ ಗೆಣಸಿನ ಉಪ್ಪುಕರಿ ರೆಡಿಯಾಯಿತು. ನೋಡಿ, ಬೆಳಗಿನ ಬ್ರೇಕ್ಫಾಸ್ಟ್ ರೆಡಿ ಆಯಿತು. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಆಯಿತು. ಇವತ್ತು ಬ್ರೇಕ್ಫಾಸ್ಟಿಗೆ ನಾನು ಗೆಣಸಿನ ಉಪ್ಪುಕರಿ ಮಾಡಿದೆ. ಅದರ recipe ಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಸಿಂಪಲಾಗಿ ಮಾಡೋದು, ಬೇಗನೆ ಮಾಡಿ ಕೂಡ ಆಗ್ತದೆ. ಹಾಗಾಗಿ ಇವತ್ತು ಬೆಳಗ್ಗೆ ಅದನ್ನೇ ಮಾಡಿದೆ. ಯಾಕೆಂದರೆ ಮನೆತಳಿಗೆ ಕೂಡ ಇವತ್ತು ಕಾಲೇಜಿಗೆ ರಜೆ, ಟಿಫಿನ್ ಕೊಂಡೋಗ್ಲಿಕ್ಕಿಲ್ಲ. ಹಾಗಾಗಿ ಅದನ್ನು ಮಾಡಿದರು. ಕಾಲೇಜ್ ಇರುವಾಗ ಮಾಡಿದರೆ ಅದನ್ನು ಟಿಫಿನಿಗೆ ಕೊಂಡೋಗ್ಲಿಕ್ಕೆ ಆಗೋದಿಲ್ಲ, ಬೇರೆ ಏನಾದರೂ ನಾನು ಮಾಡಬೇಕಾಗ್ತದೆ. ಹಾಗೆ ಎರಡೆರಡು ಕೆಲಸ ಬೇಡ ಅಂತೇಳಿ ಇವತ್ತೇ ಮಾಡಿದೆ. ಹಾಗೆ ಇವಾಗ ಬ್ರೇಕ್ಫಾಸ್ಟ್ ಆಯಿತು, ದನದ ಹಾಲು ಕರೆದು ಡೈರಿಗೆಲ್ಲ ಹಾಕಿ ಆಯಿತು. ವೀಳ್ಯದೆಲೆಯನ್ನು ಕೊಯ್ದು ಕಟ್ಟಿ ಅಂಗಡಿಗೆಲ್ಲ ಕೊಟ್ಟಾಯಿತು. ಹಾಗೆ ಇವಾಗ ಅಡುಗೆ ಮಾಡ್ತಾ ಇದ್ದೇನೆ. ಅನ್ನ ಆಯಿತು. ಹಾಗೆ ಇವತ್ತು ನಾನು ಕೆಸುವಿನ ದಂಟಿನ ಒಂದು ಪಲ್ಯ ಮಾಡ್ತಾ ಇದ್ದೇನೆ.
ಚೆನ್ನಾಗಾಗ್ತದೆ ಊಟ ಮಾಡಲಿಕ್ಕೆ. ಹಾಗೆ ಆ ಪಲ್ಯ ಮಾತ್ರ ಯಾಕೆ ಅಂತ ಹೇಳಿ ಸ್ವಲ್ಪ ಚಟ್ನಿ ಕೂಡ ಮಾಡ್ತೇನೆ. ಎಟ್ಟಿ ಚಟ್ನಿ ಮಾಡೋಣ ಅಂತೇಳಿ, ಅಂದರೆ ಒಣಸಿಗಡಿ ಮೀನಿನ ಚಟ್ನಿ ಮಾಡೋಣ ಅಂತೇಳಿ ಇವಾಗೆಲ್ಲ ತಯಾರಿ ಮಾಡ್ತಾ ಇದ್ದೇನೆ. ನೋಡಿ, ಕೆಸುವಿನ ದಂಟಿನ ಒಂಥರ ಸಾರು ಪಲ್ಯ ಅಂತಲೇ ಹೇಳ್ಬೋದು, ಏನು ಅಂತ ಗೊತ್ತಿಲ್ಲ ಸರಿಯಾಗಿ ಹೇಳೋದು. ಇದು ಚೆನ್ನಾಗಿ ಬೆಂದರೆ ನಾವು ಮಿಕ್ಸಿಯಲ್ಲಿ ಹಾಕಿ ಎಲ್ಲ ಗ್ರೈಂಡ್ ಮಾಡಿ ಮಾಡಬೇಕು ಅಂತಿಲ್ಲ. ಇದು ಸ್ವಲ್ಪ ಬೇಯಲಿಕ್ಕೆ ಟೈಮ್ ತೊಗೊಂಡಿತ್ತು. ಅದೇ ರೀತಿ ತುಂಬ ಸ್ಮೂತ್ ಆಗಿರಲಿಲ್ಲ. ಸ್ಮೂತ್ ಆದರೆ ಇದನ್ನು ಮಿಕ್ಸಿಯಲ್ಲಿ ಹಾಕಿ ತಿರುಗಿಸಬೇಕು ಅಂತಿಲ್ಲ. ನಾನಿದು ಸ್ಮೂತ್ ಆಗಲಿಲ್ಲ ಅಂಥೇಳಿ ಮಿಕ್ಸಿಯಲ್ಲಿ ಹಾಕಿ ಒಂದು ಸುತ್ತು ತಿರುಗಿಸಿ ಇವಾಗ ನಾನು ಅದಕ್ಕೆ ಒಗ್ಗರಣೆ ಎಲ್ಲ ಹಾಕಿ ಬೆಲ್ಲ ಎಲ್ಲ ಹಾಕಿ ಕುದಿಸಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಇದು ಆಗ್ತಾ ಬಂತು ನೋಡಿ. ಇದರ ರೆಸಿಪಿಯನ್ನು ಶಾರ್ಟ್ ವಿಡಿಯೋದಲ್ಲಿ ನೀವು ನೋಡಿ. ಕೆಸುವಿನ ದಂಟಿನ ಒಂದು ಸಾರು ಪಲ್ಯ ಆಯಿತು. ಇವಾಗ ಚಟ್ನಿ ಕೂಡ ರೆಡಿ ಆಯಿತು. ಇನ್ನು ಸಿಗಡಿ ಮೀನನ್ನು ಫ್ರೈ ಮಾಡಿ, ಅಂದರೆ ಎಟ್ಟಿಯನ್ನು ಫ್ರೈ ಮಾಡಿ ಮತ್ತೆ ಚಟ್ನಿಯೊಂದಿಗೆ ನಾನು ಮಿಕ್ಸ್ ಮಾಡ್ತೇನೆ. ಇಲ್ಲಿ ಇವಾಗ ಎಟ್ಟಿಯನ್ನು ಫ್ರೈ ಮಾಡ್ತಾ ಇದ್ದೇನೆ, ಅಂದರೆ ಒಣ ಸಿಗಡಿ ಮೀನನ್ನು ಫ್ರೈ ಮಾಡ್ತೇನೆ. ಇವತ್ತು ಮಳೆ ತುಂಬ ಕಡಿಮೆ, ಹಾಗೆ ಬೇಗನೆ ತೋಟಕ್ಕೆ ಹೋಗಿ ಹುಲ್ಲು ತಗೊಂಡು ಬಂದೆವು. ಇವತ್ತಂತೂ ಮಳೆನೇ ಇಲ್ಲ. ಶಾಲೆಗೆ ರಜೆ ಕೊಟ್ಟರೆ ಮಳೆ ಬರುವುದೇ ಇಲ್ಲ. ನಿನ್ನೇನು ರಜೆ, ಇವತ್ತು ಪಿ ಯು ಸಿ ತನಕ ಕೂಡ ರಜೆ ಕೊಟ್ಟಿದ್ದಾರೆ. ಬಿಸಿಲು ಕೂಡ ಇದೆ, ಅದೇ ರೀತಿ ಚೆನ್ನಾಗಿ ಗಾಳಿ ಕೂಡ ಇದೆ. ನೋಡಿ, ಗಾಳಿ ಚೆನ್ನಾಗಿ ಬೀಸ್ತಾ ಇದೆ ಇವತ್ತು. ನೋಡಿ, ಒಳ್ಳೆ ಗಾಳಿ. ನಾಲ್ಕಾಗ್ತಾ ಬಂತು. ಇನ್ನು ಇವಾಗ ಹಾಲು ಕರಿಬೇಕು. ಹಾಲು ಕರೆದಾದ್ಮೇಲೆ ಮತ್ತೆ ಟೀ ಮಾಡೋದು. ಹೀಗೆ ನಾನಿವತ್ತು ಕೆಂಡದಡ್ಡಿ ಮಾಡಿದ್ದೇನೆ. ಇವಾಗ ಹಾಲು ಕರೆದಾಯಿತು. ದನವನ್ನು ಮಾತ್ರ ಇವಾಗ ಒಳಗಡೆ ತಂದಿದ್ದೇವೆ. ಕರುಗಳು ಎರಡೂ ಕೂಡ ಹೊರಗಡೆ ಮೇಯ್ತಾ ಇದೆ. ಇವಾಗ ಹುಲ್ಲಿದೆ ಅಲ್ವಾ, ಹಾಗಾಗಿ ಬೇಗನೆ ಒಳಗಡೆ ತರುವುದಿಲ್ಲ. ಚೆನ್ನಾಗಿ ಮೇಯ್ಲಿ, ಮತ್ತೆ ಕತ್ತಲಾಗುವಾಗ ಒಳಗಡೆ ತರೋದು. ನೋಡಿ, ಮುಳ್ಳು ಸೌತೆಯ ಗೆಂಡದಡ್ಡೆ ವಾವ್, ಸೂಪರಾಗಿದೆ. ಇದು ಈಗ ಆಯಿತು, ತೆಗಿತೇನೆ. ಇನ್ನು ಟೀ ಮಾಡ್ತೇನೆ. ಇವಾಗ ಟೀ ಟೈಮ್, ಬೇಗನೆ ಟೀ ಮಾಡಿ ತಿಂಡಿಯನ್ನು ತಿಂತೇವೆ. ನೋಡಿ, ಮುಳ್ಳು ಸೌತೆಯ ಕೆಂಡದ ತಿಂಡಿ ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ಚೆನ್ನಾಗಿ ಎದ್ದಿದೆ. ಈ ಥರ ಬಂದರೆ ಇದು ಚೆನ್ನಾಗಿ ಬಂದಿದೆ ಅಂತೇಳಿ. ಅಡಿಭಾಗ ಹೇಗಾಗಿದೆ ಅಂತ ನೋಡೋಣ. ನೋಡಿ, ಜಾಸ್ತಿ ಕೆಂಡ ಹಾಕಲಿಲ್ಲ, ಹಾಗಾಗಿ ಕರೆಕ್ಟಾಗಿ ಬಂದಿದೆ. ಕಡೆ ಸಾರಿ ಕೆಂಡ ಜಾಸ್ತಿಯಾಗಿ ಕರಟಿ ಹೋಗಿತ್ತು, ಹಾಗಾಗಿ ಅದರ ಮೇಲೆ ನಾನು ಸ್ವಲ್ಪ ಜಾಗ್ರತೆ ಮಾಡೋದು. ನೋಡಿ, ಈ ಥರ ಬಂದಿದೆ. ಇನ್ನು ಇದನ್ನು ಕಟ್ ಮಾಡ್ತೇನೆ. ಇವಾಗ ಇದನ್ನು ಕಟ್ ಮಾಡ್ತೇನೆ.
ನೋಡಿ, ಈ ಥರ ಕಟ್ ಮಾಡಿದ್ದೇನೆ, ಪಿಜ್ಜಾ ಕಟ್ ಮಾಡಿದಾಗೆ. ಇವಾಗ ಟೀ ರೆಡಿ ಆಯಿತು. ಇನ್ನು ಹಾಲು ಹಾಕಿ ಕುಡಿಯೋದು. ನನಗೆ ಬ್ಲ್ಯಾಕ್ ಟೀ. ನೋಡಿ, ಬ್ಲ್ಯಾಕ್ ಟೀ, ಕೆಂಡದ ತಿಂಡಿ. ಈ ದಿನ ಮತ್ತೆ ನಾನು ಹಕ್ಕಿಯ ಮರಿಗಳಿರುವ ಕಡೆ ಬಂದಿದ್ದೇನೆ. ನೋಡೋಣ ಇವತ್ತೆಷ್ಟು ದೊಡ್ಡದಾಗಿದೆ ಅಂತೇಳಿ. ನೋಡಿ, ಮಲಗಿದೆ ಎರಡು ಕೂಡ, ಎರಡೇ ಇರುವುದು, ಇನ್ನೊಂದಿಲ್ಲ. ನೋಡಿ, ಇವತ್ತು ಎಷ್ಟು ದೊಡ್ಡದಾಗಿದೆ. ಇದೆಲ್ಲ ಕಲ್ಲರ್ ನೋಡಿ ಈ ಥರ. ಆದರೆ ಎರಡೇ ಕಾಣಿಸ್ತಾ ಇದೆ, ಬಹುಶಃ ಒಂದು ಇಲ್ಲ. ಗೂಡಲ್ಲಿ ಮೂರು ಮರಿಗಳಿತ್ತು. ಆದರೆ ಮರಿಗಳು ಬೆಳೀತಾ ಇದ್ದ ಹಾಗೆ ಅದಕ್ಕೆ ಜಾಗ ಸಾಕಾಗೋದಿಲ್ಲ. ಹಾಗಾಗಿ ಅದು ಒಂದು ಮರಿಯನ್ನು ಬಹುಶಃ ದೂಡಿ ಕೆಳಗೆ ಹಾಕಿ ಅದು ಸತ್ತೋಗಿದೆ ಕಾಣಬೇಕು. ನಾನಂದರೆ ಮೊನ್ನೆ ಜೋರು ಮಳೆ ಇತ್ತು ಆ ದಿವಸ, ನಾನು ಬೆಳಿಗ್ಗೆ ಮರಿಗಳನ್ನು ನೋಡಲಿಕ್ಕೆ ಬಂದಿರಲಿಲ್ಲ, ಸಾಯಂಕಾಲ ಬಂದದ್ದು. ಹಾಗೆ ಸಾಯಂಕಾಲ ಬಂದು ನೋಡುವಾಗಲೇ ನನಗೆ ಡೌಟ್ ಬಂತು, ಮರಿ ಕಾಣ್ತಿರ್ಲಿಲ್ಲ. ನಾನು ನಾನು ಅಂದ್ಕೊಂಡೆ ಸಣ್ಣ ಮರಿ ಅಲ್ಲ, ಅಡಿಯ ಭಾಗದಲ್ಲಿ ಇರ್ಬೋದು ಅಂತ. ಆದರೆ ಇವತ್ತು ನೋಡುವಾಗ ಕೂಡ ಎರಡೇ ಕಾಣಿಸ್ತಾ ಇದೆ. ನಾನು ತುಂಬ ವಿಡಿಯೋ ನೋಡಿದ್ದೇನೆ, ಅಂದರೆ ಗೂಡಲ್ಲಿ ಮರಿಗಳಿರೋದು. ಹಾಗೆ ಕೆಲವೊಂದು ಗೂಡಲ್ಲಿ ಒಂದು ಮರಿ ಇನ್ನೊಂದು ಸಣ್ಣ ಮರಿಯನ್ನು ದೂಡಿ ದೂಡಿ ಹೊರಗೆ ಹಾಕಲಿಕ್ಕೆ ಟ್ರೈ ಮಾಡೋದು, ಅದನ್ನೆಲ್ಲ ನೋಡಿದ್ದೇನೆ. ಹಾಗೆಯೇ ಆಗಿರ್ಬೋದು ಇಲ್ಲಿ ಕೂಡ. ಒಂದು ಮರಿಯನ್ನು, ಅಂದರೆ ಚಿಕ್ಕದಿತ್ತು ಅದು, ಉಳಿದ ಎರಡು ಸ್ವಲ್ಪ ದೊಡ್ಡದಿತ್ತು. ಹಾಗೆ ಅದೆರಡು ಅದನ್ನು ದೂಡಿ ಕೆಳಗೆ ಹಾಕಿ ಅದು ಸತ್ತೋಗಿರ್ಬೋದು. ಅಷ್ಟು ಜೋರು ಮಳೆ ಕೂಡ ಬಂದಿತ್ತು ಆ ದಿವಸ. ಆಮೇಲೆ ಅದಿಲ್ಲ. ಅಂದರೆ ಇವಾಗ ಎರಡು ಮರಿಗಳಿಗೆ ಆ ಗೂಡು ಸಣ್ಣದಾಗಿದೆ, ಇನ್ನು ಮೂರು ಇದ್ದರೆ ಅದು ಇರುವುದಾದರೂ ಹೇಗೆ? ಹಾಗಾಗಿ ಅದು ಹಾಗೆ ಮಾಡಿರ್ಬೋದು. ನೋಡಿ, ಪಕ್ಷಿಗಳಲ್ಲೇ ಅಂತ ಒಂದು ಸ್ವಾರ್ಥ ಮನೋಭಾವನೆ ಇದೆ. ಅಂದರೆ ಮೂರು ಇದ್ದರೆ ಅದಕ್ಕೆ ಜಾಗ ಸಾಕಾಗೋದಿಲ್ಲ ಅಂತೇಳಿ ಇನ್ನೊಂದನ್ನು ದೂಡಿ ಹಾಕೋದು. ಹಾಗೆ ನಾನು ಬೇರೆ ವಿಡಿಯೋ ನೋಡಿದ ಕಾರಣ ನನಗೆ ಅದು ಗೊತ್ತಾಯಿತು ಹಾಗೇನೇ ಆಗಿರ್ಬೋದು ಅಂತೇಳಿ. ಇಲ್ಲದಿದ್ದರೆ ಬೇರೆ ಯಾವ ಪಕ್ಷಿ ತಿಂದು ಹೋಗಲಿಕ್ಕೆ ಚಾನ್ಸ್ ಇಲ್ಲ. ಬೇರೆ ಪಕ್ಷಿ ಬಂದು ತಿಂದು ಹೋಗ್ತಿದ್ರೆ ಮೂರನ್ನು ಕೂಡ ತಿನ್ನಬೇಕಿತ್ತು. ಇವತ್ತದು ತಲೆ ಎತ್ತಿಯೇ ನೋಡೋದಿಲ್ಲ, ತಲೆ ಅಡಿಗೆ ಹಾಕಿಯೇ ಮಲಗಿದೆ. ಇಲ್ಲಿ ಹಿಂದ್ಕಡೆ ಕಬ್ಬನ್ನು ನೆಟ್ಟಿದ್ದೆವು, ನೆಟ್ಟಾಯ್ತು ಒಂದು ಹತ್ತು ತಿಂಗಳಾಯಿತು. ಹಾಗೆ ಇವಾಗ ಮಳೆ ಬಂದ ಮೇಲೆ ಅದು ಬಗ್ಗಿದೆ, ಅಂದರೆ ಒಂದು ಸೈಡ್ ಬೀಳಲಿಕ್ಕಾಗಿದೆ. ಹಾಗೆ ಅದರಿಂದ ಒಂದು ಇವಾಗ ಕಟ್ ಮಾಡಿ ತೆಗಿಬೇಕು, ಹೇಗೆ ಆಗಿದೆ ಅಂತ ನೋಡಬೇಕು. ನೋಡಿ, ಅಷ್ಟಾಗಿದೆ ಕಬ್ಬು, ಅದರಿಂದ ಇವಾಗ ಒಂದು ತೆಗಿಬೇಕು. ಜೋರು ಮಳೆ ಬಂದು ಅದು ಬಗ್ಗಿ ಹೋಗಿದೆ. ಮೊನ್ನೆ ತನಕ ಅದು ನೇರವಾಗಿತ್ತು ಬಿಸಿ ಬಿಸಿಲಿರುವಾಗ, ಇವಾಗ ಮಳೆ ಬಂದ ಮೇಲೆ ಈ ಥರ ಬಗ್ಗಿದೆ. ಇವಾಗ ಒಂದನ್ನು ಕಟ್ ಮಾಡ್ತೇನೆ. ನೋಡಿ, ಕೆಳಗೆ ಬಿದ್ದದನ್ನೇ ನಾನು ಕಟ್ ಮಾಡಿದೆ.
ಇದನ್ನು ಮತ್ತೆ ನೆಡ್ಬೋದು, ಬೇರೆ ಕಡೆ ನೆಟ್ಟರೆ ಗಿಡ ಆಗ್ತದೆ. ಎಷ್ಟು ಬೇರು ನೋಡಿ ಇದಕ್ಕೆ. ಸ್ವಲ್ಪ ಕ್ಲೀನ್ ಮಾಡ್ತೇನೆ, ಸ್ವಲ್ಪ ಕ್ಲೀನ್ ಮಾಡ್ತೇನೆ. ಕ್ಲೀನ್ ಮಾಡಿ ಆದಮೇಲೆ ತೊಳೆದು ಮತ್ತೆ ಕಟ್ ಮಾಡಿ ತಿನ್ನೋಣ. ಕಬ್ಬನ್ನು ಕ್ಲೀನ್ ಮಾಡಿ ಇವಾಗ ಕಟ್ ಮಾಡಿ ತೊಗೊಂಡಿದ್ದೇನೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮತ್ತು ನಾಳೆ ಬೆಳಿಗ್ಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೇನೆ. ಮನೆಯಲ್ಲಿ ಬೆಳಗಿನ ಕೆಲಸ ಸ್ವಲ್ಪ ಮುಗಿಸಿಕೊಂಡು ಇವಾಗ ತೋಟಕ್ಕೆ ಬಂದಿದ್ದೇನೆ. ಬೇಗನೆ ಹುಲ್ಲು ಕೊಯ್ಯೋಣ ಅಂತೇಳಿ. ಮಳೆ ಸ್ವಲ್ಪ ಕಡಿಮೆ ಇದೆ ಇವಾಗ, ಮೂರು ದಿವಸದಿಂದ ಮಳೆ ತುಂಬಾ ಕಡಿಮೆ. ಹಾಗೆ ರಾತ್ರಿ ಸ್ವಲ್ಪ ಇತ್ತು, ಹಾಗೆ ಇವಾಗ ಬೆಳಿಗ್ಗೆ ಮಳೆ ಕಡಿಮೆ ಇದೆ, ಹಾಗೆ ಬೇಗನೆ ಬಂದಿದ್ದೇವೆ. ಅಂದರೆ ಮಳೆ ಬಂದರೆ ಬರಲಿಕ್ಕಾಗೋದಿಲ್ಲ. ಇವಾಗ ಮಳೆ ಇಲ್ಲದ ಕಾರಣ ಬೇಗ ಬಂದೆವು. ಮಳೆ ಇದ್ದರೆ ಮಳೆ ಯಾವಾಗ ನಿಲ್ತದೆ ಅದನ್ನು ನೋಡ್ಕೊಂಡು ಬರೋದು. ಇವಾಗ ಮಳೆ ಇಲ್ಲ ಅಂತ ಬೆಳಗ್ಗೆ ಬೇಗನೆ ಬಂದಿದ್ದೇವೆ. ಇನ್ನು ಬೇಗನೆ ಹುಲ್ಲು ಕೊಯ್ತೇನೆ. ಇಲ್ಲಿ ಒಂದು ಮಾವಿನಕಾಯಿ ಇದೆ, ಅದನ್ನು ಇವಾಗ ಕೊಯ್ಬೇಕು. ಇನ್ನು ಬೆಳಿ ಬೆಳೀತಾ ಬಂದಿದೆ, ಅದನ್ನು ಕೊಯ್ಯೋಣ ಅಂತೇಳಿ. ಇವಾಗ ನೋಡಿ ಇಲ್ಲಿದೆ ಒಂದು ಕೋಲಿನ ಸಹಾಯದಿಂದ ಇದನ್ನು ಕೊಯ್ತೇನೆ. ನೋಡಿ ಬೆಳೀತಾ ಬಂದಿದೆ ಇವಾಗ. ಅದು ಎಳತಿತ್ತು ಅಂತ ಬಿಟ್ಟದ್ದು ಆ ದಿವಸ, ಇವಾಗ ಬೆಳೆದಿದೆ, ಇನ್ಯಾಕೆ ಬಿಡೋದಲ್ವಾ ಅಂತೇಳಿ ತೆಗೆದೆ. ನೋಡಿ ನಾವು ಎಷ್ಟು ಇವತ್ತು ಹುಲ್ಲು ಕೊಯ್ದೆವು, ಎಷ್ಟು ಕ್ಲೀನ್ ಆಯಿತು. ಇನ್ನೂ ಕೂಡ ತುಂಬಿಸ್ಲಿಕ್ಕೆ ಉಂಟು ಸ್ವಲ್ಪ, ಎರಡು ಗೋಣಿ ತುಂಬಿಸಿ ಆಯಿತು. ಇನ್ನು ಮನೆಗೆ ಹೋಗುದು. ತೋಟಕ್ಕೆ ಹೋಗಿ ಹುಲ್ಲು ತೊಗೊಂಡು ಬಂದಾಯಿತು. ಅದೇ ರೀತಿ ಇವಾಗ ಬಂದು ಟೀ ಮಾಡಿ ಕುಡ್ದಾಯಿತು. ಇನ್ನು ನನಗೆ ಅಡುಗೆ ಆಗಬೇಕು. ಇವತ್ತು ಮಧ್ಯಾಹ್ನಕ್ಕೆ ನಾನು ಹಲಸಿನ ಬೀಜ, ಒಣ ಮೀನು ಹಾಗೂ ಮಾವಿನಕಾಯಿ ಹಾಕಿ ಸಾರು ಮಾಡ್ತೇನೆ. ಮಸಾಲವನ್ನೆಲ್ಲ ಗ್ರೈಂಡ್ ಮಾಡಿ ಇಟ್ಟೆ ಹೋಗಿದ್ದೆ ತೋಟಕ್ಕೆ ಹೋಗುವಾಗ. ಹಾಗಾಗಿ ಇವಾಗ ಹಲಸಿನ ಬೀಜದ ಸಿಪ್ಪೆಯನ್ನೆಲ್ಲ ತೆಗೆದು ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಇನ್ನು ಮಾವಿನಕಾಯಿಯನ್ನು ಕಟ್ ಮಾಡಿ ರೆಡಿ ಮಾಡಿಕೊಳ್ಬೇಕು. ಒಂದು ಮಾವಿನಕಾಯಿ ಹಾಗೆಯೇ ಒಂದು ಅಂಬಟೆಕಾಯಿ, ಅಂಬಟೆಕಾಯಿ ನೋಡಿ, ಅಂಬಟೆಕಾಯಿ ಎರಡನ್ನು ಕಟ್ ಮಾಡಿ ಹಾಕ್ತೇನೆ. ಇದು ಸ್ವಲ್ಪ ಸಿಹಿಯಾಗಿರ್ತದೆ, ಹಾಗಾಗಿ ಅಷ್ಟು ಹುಳಿ ಇರುವುದಿಲ್ಲ, ಹಾಗೆ ಇದು ಕೂಡ ಹಾಕ್ತೇನೆ. ನೋಡಿ ಮಾವಿನಕಾಯಿ ಹಾಗೂ ಅಂಬಟೆಕಾಯಿ ಎರಡನ್ನು ಕಟ್ ಮಾಡಿ ಆಯಿತು. ನೋಡಿ ಅಂಬಟೆಕಾಯಿಯೊಳಗೆ ಅದರ ಬೀಜ ಈ ಥರ ಇರ್ತದೆ. ಇದು ತುಂಬ ಸಿಹಿ. ಇವಾಗ ಸ್ವಲ್ಪ ಬೆಳೀಲಿಕ್ಕಿದೆ, ಬೆಳೆದರೆ ತುಂಬ ಸ್ವೀಟಾಗಿರ್ತದೆ. ಅಂಬಟೆಕಾಯಿ ನೋಡಿ, ಇದು ತುಂಬ ಸಿಹಿಯಾಗಿದೆ. ಹೀಗೇನೆ ತಿನ್ನಲಿಕ್ಕೆ ಕೂಡ ಒಳ್ಳೆಯದಾಗ್ತದೆ. ಹಲಸಿನ ಬೀಜ ಬೇಯ್ತಾ ಬರುವಾಗ ಕಟ್ ಮಾಡಿದಂಥ ಮಾವಿನಕಾಯಿ ಹಾಗೂ ಅಂಬಟೆಕಾಯಿಯನ್ನು ಹಾಕ್ತೇನೆ. ಮತ್ತೆ ಒಣಮೆಣಸು ಹಾಕಿ ಮಸಾಲೆ ಹಾಕಿ ಕುದಿಸ್ತೇನೆ. ಕಾಯಿ ಹಲಸಿನ ಬೀಜ ಬೆಂದಿದೆ, ಇವಾಗ ಒಣ ಮೀನನ್ನು ಹಾಕ್ತೇನೆ. ಬೆಳಿಗ್ಗೆದ್ದು ನೆನೆ ಹಾಕಿದ್ದೆ, ಚೆನ್ನಾಗಿ ಉಪ್ಪೆಲ್ಲ ಬಿಟ್ಟಿದೆ.
ಹಾಗೆ ಇನ್ನು ಮಸಾಲವನ್ನು ಹಾಕ್ತೇನೆ. ಈ ಮಸಾಲದಲ್ಲೇ ಒಣ ಮೀನು ಚೆನ್ನಾಗಿ ಬೇಯ್ತದೆ. ಪದಾರ್ಥಕ್ಕೆ ಮಸಾಲವನ್ನು ಹಾಕಿ ಆಯಿತು. ಇನ್ನು ಕುದಿಯುವಷ್ಟರೊಳಗೆ ಹಕ್ಕಿ ಮರಿಗಳನ್ನು ನೋಡ್ಕೊಂಡು ಬರೋಣ ಅಂತೇಳಿ ಹಿಂದ್ಕಡೆ ಬಂದಿದ್ದೇನೆ. ಬೇಗನೆ ಹೋಗಿ ನೋಡ್ಕೊಂಡು ಬರೋಣ. ಇವತ್ತು ನೋಡಿ ಒಂದು ಮರಿ ಹಾರಲಿಕ್ಕೆ ರೆಡಿಯಾಗಿದೆ, ಮೇಲ್ಗಡೆ ಕೂತಿದೆ. ನೋಡಿ, ನಾಳೆ ಹಾರ್ತದೆ, ಇವತ್ತು ಮೇಲ್ಗಡೆ ಕೂತಿದೆ. ನಾನು ಬಂದದ್ದು ನೋಡಿ ಎರಡು ಮರಿಗಳು ಕೂಡ ಒಮ್ಮೆಲೆ ಹಾರಿದೆವು. ಅದರಲ್ಲಿ ಒಂದು ಮರಿಗೆ ಅಷ್ಟು ಜೋರಾಗಿ ಹಾರಲಿಕ್ಕೆ ಆಗೋದಿಲ್ಲ, ಆದರೆ ಇನ್ನೊಂದು ಮರಿ ಚೆನ್ನಾಗಿ ಹಾರ್ತಿತ್ತು. ನೋಡಿ, ಇಲ್ಲಿ ಬಂದು ಕೂತಿದೆ ಸಣ್ಣ ಮರಿ. ನೋಡಿ, ಒಂದು ಮರಿ ಇಲ್ಲಿ ಕೂತಿದೆ ನೋಡಿ, ಹಾರ್ತದೆ ಅದು. ನೋಡಿ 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 ಮರಿ ಮರಿಗಳು ಇವಾಗ ಹಾರ್ತವೆ ನೋಡಿ, ಹಾರುದು ನೋಡಿ. ನೋಡಿ, ಎರಡು ಮರಿ ಕೂಡ ಅಲ್ಲಿದೆ, ಹಾರ್ತಾ ಇದೆ. ಇವಾಗ ಹಾರಲಿಕ್ಕೆ ಕಲಿತಾ ಇದೆ ಅಷ್ಟೇ. ಈ ಥರ ಇದೆ, ಇಷ್ಟು ದೊಡ್ಡದಾಯ್ತು ನೋಡಿ. ಇವಾಗ ಒಂದು ಇಲ್ಲಿದೆ ನೋಡಿ. ನೋಡಿ, ಗೂಡು ಖಾಲಿ ಆಯಿತು. ಇವಾಗ ನಾನು ತೋರಿಸ್ತೇನೆ ಎಷ್ಟು ಚೆನ್ನಾಗಿ ಗೂಡು ಕಟ್ಟಿದೆ ನೋಡಿ. ಈ ಹುಲ್ಲಿನ ಒಂದೊಂದು ಎಲೆಗಳನ್ನೆಲ್ಲ ನೋಡಿ ಅದಕ್ಕೆ ಜಾಯಿಂಟ್ ಮಾಡಿ ಈ ಥರ ಗೂಡು ಕಟ್ಟಿದೆ ನೋಡಿ. ಆ ಮರಿಗಳಿಗೋಸ್ಕರ ಇಷ್ಟು ಹುಲ್ಲನ್ನು ಬಾಕಿ ಇಟ್ಟದ್ದು, ಇನ್ನು ಈ ಹುಲ್ಲನ್ನು ಕಡಿಯುವುದು. ಒಂದು ಹಕ್ಕಿ ಮರಿಯನ್ನು ಹಿಡಿದೆ, ಅದನ್ನು ಇವಾಗ ಗೂಡಲ್ಲೇ ಇಡ್ತೇನೆ. ಇಷ್ಟ ತನಕ ಮರಿಗಳನ್ನು ನಾನು ಮುಟ್ಟಿರಲಿಲ್ಲ, ಇವತ್ತು ಹಿಡಿಯುವ ಭಾಗ್ಯ ಕೂಡ ಸಿಕ್ಕಿತು. ಅದನ್ನು ಹಿಡಿದು ನಾನು ಗೂಡಲ್ಲಿ ಇಟ್ಟೆ, ಯಾಕೆಂದರೆ ಅದಕ್ಕೆ ಅಷ್ಟು ಜೋರಾಗಿ ಓಡಲಿಕ್ಕೆ ಆಗ್ತಿರಲಿಲ್ಲ, ಸಣ್ಣ ಮರಿ ಅಲ್ವಾ, ಹಾಗಾಗಿ ಅದನ್ನು ಹಿಡಿದು ಗೂಡಲ್ಲಿ ಇಟ್ಟಿದ್ದೇನೆ. ಇವಾಗ ಗೂಡಲ್ಲಿದೆ. ಹಾಗೆ ಇನ್ನೊಂದು ಚೆನ್ನಾಗಿ ಹಾರ್ತದೆ, ಅದು ದೊಡ್ಡ ಹಕ್ಕಿಗಳ ಜೊತೆ ಇದೆ. ತುಂಬ ಖುಷಿಯಾಯಿತು ನನಗೆ ಈ ಹಕ್ಕಿ ಮರಿಗಳ ಜೊತೆಗೆ. ಒಂದು ಹತ್ತು ದಿವಸ ಜಾಸ್ತಿ ಆಯಿತು. ಮೊಟ್ಟೆ ಇಟ್ಟ ನಂತರ ನಾನು ವೀಡಿಯೋ ಮಾಡ್ತಾನೇ ಇದ್ದೆ. ಹಾಗೆ ನಾನು ಅಂದ್ಕೊಳ್ತಾ ಇದ್ದೆ ಏನಾಗದೆ ಅದು ಹಾರಿ ಹೋಗಲಿ ಅಂತೇಳಿ. ಹಾಗೆ ಏನು ತೊಂದರೆ ಇಲ್ಲದೆ ಎರಡು ಮರಿ ಹಾರಿ ಹೋಯಿತು. ಇನ್ನೊಂದು ಮರಿ ಏನಾಗಿದೆ ಗೊತ್ತಿಲ್ಲ, ಆದರೆ ಎರಡು ಮರಿ ಉಳೀತಲ್ವಾ ಅಂತೇಳಿ ಖುಷಿ ಆಯಿತು. ಅದೇ ರೀತಿ ಹಾರಿ ಹೋಯ್ತಲ್ಲ, ಏನು ತೊಂದರೆ ಆಗದೆ. ಮರಿಗಳು ಹಾರಿ ಹೋಗುವಾಗ ದೊಡ್ಡ ಹಕ್ಕಿಗಳದ್ದು ಬೊಬ್ಬೆ ಎಷ್ಟು ಅಂದರೆ ನಿಮಗೆ ವಿಡಿಯೋದಲ್ಲಿ ಗೊತ್ತಾಗ್ಬೋದು, ಅಷ್ಟು ಜೋರು ಕೂಗ್ತಾ ಇತ್ತು. ಅಂದರೆ ಅದಕ್ಕೆ ಭಯ ಆಗ್ತಿತ್ತು ಮರಿಗಳು ಎಲ್ಲಿ ಹೋಗ್ತವೆ ಅಂತೇಳಿ. ಆದರೂ ಇವಾಗ ಹತ್ತಿರದಲ್ಲಿ ಒಂದು ಮರಿ ಅದರ ಜೊತೆನೇ ಇದೆ, ಒಂದು ಗೂಡಲ್ಲಿದೆ. ತನಕ ಆ ಮರಿಗಳಿಗೋಸ್ಕರ ಅಲ್ಲಿ ಹುಲ್ಲನ್ನು ಬಿಟ್ಟಿದ್ದೆವು, ಇನ್ನು ಆ ಹುಲ್ಲನ್ನು ಕಡಿಬೋದು. ಅರಸಿನದ ಬೀಜ ಇಟ್ಟಿದ್ದೆವು ಗಿಡ ಆಗಲಿಕ್ಕೆ, ಇವಾಗ ಗಿಡ ಆಗಿದೆ ನೋಡಿ, ಎಲ್ಲ ಮೊಳಕೆ ಬಂದಿದೆ.
ಹೌದಾ?
ತುಂಬ ಲೇಟ್ ಆಯಿತು ಈ ಸಲ ನೆಡಲಿಕ್ಕೆ. ನೋಡಿ ಈ ಥರ ಮೊಳಕೆ ಬಂದಿದೆ. ಇವಾಗ ನೆಡಲಿಕ್ಕೆ ಇಲ್ಲೆಲ್ಲ ರೆಡಿ ಮಾಡಿದ್ದಾರೆ ಜಾನ್. ಎಲ್ಲ ರೆಡಿ ಆಯಿತು. ಇನ್ನು ಇವಾಗ ಒಂದೊಂದನೇ ನೆಡ್ತಾ ಹೋಗ್ತಾರೆ. ನೋಡಿ, ಅರಸಿನವನ್ನು ಒಂದು ನೆಟ್ಟಾಯಿತು. ಅರಸಿನದ ಕೋಡು ನೆಟ್ಟಾದಮೇಲೆ ಅದರ ಮೇಲೆ ಬೈಹುಲ್ಲನ್ನು ಹಾಕ್ತಾರೆ. ಯಾಕೆ ಬೈಹುಲ್ಲನ್ನು ಹಾಕೋದು? ಬೈಹುಲ್ಲು ಇದೆ ಅಂತೇಳಿಯಾ?
ಮತ್ತೆಂತ ಮಾಡುದು? ಕರಗ ಮಣ್ಣು ಕರಗುದಕ್ಕೆ ಆಗ್ತದೆ ಮಳೆಗೆ.
ಮಳೆಗೆ ಮಣ್ಣು ಕರಗ್ತದಲ್ವಾ, ಹಾಗಾಗಿ ಈ ಥರ ಬೈಹುಲ್ಲನ್ನು ಹಾಕಿದ್ದು. ಮಧ್ಯಾಹ್ನ ಆಯಿತು, ಇನ್ನು ನಾವು ಊಟ ಮಾಡ್ತೇವೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ನನ್ನ ಚಾನಲಿಗೆ subscribe ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.